ಕೋರುತ್ತಾ, ಈ ನಾಟಕಕ್ಕೆ ಆಗಮಿಸಿರುವ ನಮ್ಮ ಕಾಲೇಜಿನ ಮೇಲ್ವಿಚಾರಕರಾದ ಡಾಕ್ಟರ್ ಅರುಣಾ ಗಡಾಳಿ ಮೇಡಮ್ ಅವರಿಗೂ ಹಾಗೂ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಗೀತಾ ಪಿ ಮೋರೆ ಮೇಡಮ್ ಅವರಿಗೂ ಹಾಗೂ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಗೂ ಈ ನಾಟಕಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ರಾಷ್ಟ್ರಕವಿ ಎಂದೇ ಪ್ರಖ್ಯಾತರಾದ ಕುವೆಂಪು ಅವರು, ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಎಂದೇ ಖ್ಯಾತರಾದ ಇವರ ಸುಪುತ್ರನಾದ ಡಾಕ್ಟರ್ ಪೂರ್ಣಚಂದ್ರ ತೇಜಸ್ವಿ ಮತ್ತು ಅವರ ತಂಡ ರಚಿಸಿದ ಭೂಮಿ ತಾಯಿ ನಾಟಕವನ್ನು ಪ್ರದರ್ಶಿಸುತ್ತಿದ್ದಾರೆ. ಭೂಮಿ ತಾಯಿ ನಾಟಕದ ಪಾತ್ರ ಪರಿಚಯ. ರಾಜಕಾರಣಿ ಈ ಪಾತ್ರವನ್ನು ನಿರ್ವಹಿಸುತ್ತಿರುವವರು ರಮೇಶ್ ಮತ್ತು ಸಹಾಯಕ 1 ಉಮೇಶ್, ಸಹಾಯಕ 2 ನಿಂಗೇಶ್, ರೈತ ಅಶ್ಫಾಕ್, ರೈತ 2 ಶರಣಪ್ಪ, ಎರಡನೇ ರೈತನ ಹೆಂಡತಿ ಸುಧಾ, ಎರಡನೇ ರೈತನ ಮಗ ಸುಜಾತ, ಎರಡನೇ ರೈತನ ಮಗಳು ಬಾಗಮ್ಮ, ವ್ಯಾಪಾರಿ ಅಂಜಪ್ಪ, ಏಜೆಂಟ್ ನವೀನ್, ಯಜಮಾನ ರಮೇಶ್, ಯಜಮಾನನ ಮಗ ಉಮೇಶ್, ಭೂಮಿ ತಾಯಿ ಭವಾನಿ, ಅಧಿಕಾರಿ ಸುನಿಲ್. ಈಗ ಭೂಮಿ ತಾಯಿ ನಾಟಕದ ಮೊದಲನೇ ದೃಶ್ಯ ಇದೀಗ ಪ್ರಾರಂಭವಾಗಲಿದೆ. ಧನ್ಯವಾದಗಳು.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಕೇಳ್ತೀವಿ, ನ್ಯಾಯ ಕೇಳ್ತೀವಿ. 3 ವರ್ಷದಿಂದ ಮಳೆ ಬೆಳೆ ಬರ್ದೆ ರೈತರು ಸಾಯ್ತಾ ಇದ್ರು.
ಹ್ಞೂ
ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಿಲ್ಲ ಈ ರಾಜಕೀಯದವರು.
ಹ್ಞೂ ಅಣ್ಣ.
ಈ ಪಕ್ಷದವರು ಆ ಪಕ್ಷದವ್ರನ್ನ, ಆ ಪಕ್ಷದವರು ಈ ಪಕ್ಷದವರನ್ನ ಡೀಲ್ಗೆ ಡೀಲ್ ಅಂತ ರೆಸ್ಟೋರೆಂಟ್ ಕರ್ಕೊಂಡೋಗಿ ಅದೇ ದೊಡ್ಡ ದೇಶದ ಅಭಿವೃದ್ಧಿ ಅನ್ಕೊಂಡವ್ರು ಈ ರಾಜಕೀಯದವರು.
ಹ್ಞೂ ಅಣ್ಣ.
ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹಾ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಿಲ್ಲ ಈ ರಾಜಕೀಯದವರು.
ಹ್ಞೂ.
ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂದ್ರೆ,
ಹೌದು ಲಿಯಾ.
ಏಯ್ ಸುಮ್ಮನಿಲ್ಲ, ಅವ್ರಿಗೇನಾದ್ರು ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂದ್ರೆ ಈ ರೈತ ಚಳವಳಿ ನಾಯಕನೇ ಅಲ್ಲ.
ಅಪ್ಪನ ಗುಡಿದ ಮಾತುಗಳನ್ನ ನೀನು ಹೋರಾಟಗಾರನೇ ಅಲ್ಲ, ಹೋರಾಟಗಾರನೇ ಅಲ್ಲ.
ಏಯ್ ಹೆಂಗೈತ್ಲ ಮೈಗೆ?
ಸರಿ ಕಣಣ್ಣ, ಹೋರಾಟಕ್ಕೆ ಮತ್ತೊಂದು ಹೆಸರೇ ನೀನು ಅಂದೆ.
ಹಂಗ್ ಬರ್ಲ ದಾರಿಗ ನೋಡ್ಲಾ ಸೋಮ ಭೀಮಾ, ರೈತನ ಹೆಸರಲ್ಲಿ ಚಳವಳಿ ಶುರು ಮಾಡಮಿ.
ಹ್ಞೂ ಅಣ್ಣ, ಮಾಡೋಣ.
ನಂಗೊಂದ್ ಕಾರು, ನಿಂಗೆ ಎರಡು ಕಾರು, ಏ ನಿಂಗ್ ಮೂರ್ ಕಾರ್ ಕೊಡ್ಸ್ತೀನಿ ಬಿಡ್ಲ.
ಹೆಂಗಣ್ಣ?
ಅದಕ್ಕೆ ಹಂಗಂತೇಳಿ ರೈತರನ್ನ ನಮ್ ಕಾರುಗಳ್ರೆ ಹಚ್ಕೊಂಡ್ಬೇಡ್ರಿ.
ಯಾಕೆ ಅವ್ರು ಬರೋದು ಬೇಡವಾ?
ಬರಬೇಕು ಕಂಡ್ಲ, ಅವ್ರು ಬಂದ್ರೆ ತಾನೇ ನಮ್ ಚಳವಳಿಗೊಂದ್ ಕಳೆ.
ಹೌದಣ್ಣ,
ಅದಕ್ಕೆ ನಾ ಏನ್ ಮಾಡ್ತೀನಿ, ಉಸ್ತುವಾರಿ ಸಚಿವರ ಹತ್ರ ಫೋನ್ ಮಾಡಿ 200 300 ಪುಕ್ಸಟ್ಟೆ ರೈಲ್ ಟಿಕೆಟ್ ಬುಕ್ ಮಾಡಿಸಿ ಒಬ್ಬೊಬ್ಬನ ಹತ್ರ 500 ರೂಪಾಯಿ ವಸೂಲಿ ಮಾಡ್ತೀನಿ.
ಒಳ್ಳೆ ಐಡಿಯಾ ಕಣಣ್ಣ.
ಯಪ್ಪ ಯಪ್ಪ, ಅದೇನು ರೈತರ ಪರವಾಗಿ ಹೋರಾಟ ಮಾಡ್ತಿದ್ದೀರಿ ಅಂತೀರಲ್ಲ, ನಿಮಗೆ ಪುಣ್ಯ ಬರಲಿ. ಮಳೆ ಬೆಳೆ ಬರದೆ ಹಸಿವಿನಿಂದ ಹೊಟ್ಟೆ ನೋವಾಗಿ ಹಸಿವಿನಿಂದ ನಾವು ನಮ್ಮ ಹೆಂಡತಿ ಮಕ್ಕಳು ಸಾಯ್ತಾ ಇದೀವಪ್ಪ.
ಅದಕ್ಕೆ ಮಲ್ಲಣ್ಣ, ನಿಮ್ ನೋವನ್ನೆಲ್ಲ ಹೋಗ್ಲಾಡ್ಸಿ ನಿಮ್ ಬಾಳಿಗೆ ಬೆಳಕಾಗ್ಲಿ ಅಂತ ತಾನೇ ಈ ಹೋರಾಟ ಮಾಡ್ತಿರೋದು.
ಹೋರಾಟ ಮಾಡ್ತಿರೋದು.
ಅದಕ್ಕೆ ಬೆಂಗಳೂರಿಗೆ ಹೋಗಿ 2-3 ದಿನ ಉಪವಾಸ ಇದ್ರೆ ತಾನೇ ನಿಮ್ ಸರ್ಕಾರದಿಂದ ಪರಿಹಾರ ತಾನೇಗೆ ಬರುತ್ತೆ.
ಹಾ, ನಾನು ನಿಮ್ಮ ಜೊತೆ ಬೆಂಗಳೂರಿಗೆ ಬರಬಹುದಾ?
ಓ, ಬರ್ಬೋದು.
ಬರ್ಬೇಕಾದ್ರೆ 500 ರೂಪಾಯಿ ತಗೊಂಡ್ ಬಾ. ನಂಗಲ್ಲ, ರೈಲ್ವೆ ಟಿಕೆಟ್ಗೆ. 500 ರೂಪಾಯ?
ಹಾ.
ಮಳೆ ಬೆಳೆ ಬರದೆ ಕಾರಣ, ಹೊಟ್ಟೆಗೆ ಅನ್ನ ಇಲ್ಲ ಇರೋದ್ ಕಾರಣ, ನನ್ನಂತ ಪರದೇಶಿ ಬಲಿ ಎಲ್ಲಿಂದ ಬರಬೇಕು ಅಷ್ಟೊಂದು ದುಡ್ಡು?
ನೋಡು ಮಲ್ಲಣ್ಣ, ನಮ್ಮ ಮಾತನ್ನ ಕೇಳ್ಕೊಂಡ್ ಬರೋರ್ಗ ಮಾತ್ರ ನಾವು ಕರ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ. ತೆಗ್ರಿಲ್ಲ ಗಾಡಿನ. ಧಿಕ್ಕಾರ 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 ಧಿಕ್ಕಾರ.
ಸರ್ಕಾರಕ್ಕೆ ಅಧಿಕಾರ, ಸರ್ಕಾರಕ್ಕೆ ಅಧಿಕಾರ.
ಇದೀಗ ನಾಟಕದ ಎರಡನೇ ದೃಶ್ಯ.
ನಮಸ್ಕಾರ ಬುದ್ಧಿ.
ನಮಸ್ಕಾರ ಶರಣು, ಏನು ನೀನಿಲ್ಲಿ?
ನಿಮ್ಗೆಲ್ಲ ಗೊತ್ತಿದೆ ಅಲ್ಲ ಸ್ವಾಮಿ?
ನೋಡು ಶರಣಪ್ಪ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ಪ್ರಯತ್ನ ಮಾಡಿದ್ದೇವೆ, ಆದ್ರೆ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬರ್ತಾ ಇಲ್ಲ.
ನಿಮ್ಮಂತ ತಿಳಿದವ್ರು ಹಿಂಗ ಅಂದ್ಬಿಟ್ರೆ ಸ್ವಾಮಿ, ನಮ್ಮಂತ ಬಡವರು ಏನ್ ಮಾಡ್ಬೇಕು ಸ್ವಾಮಿ?
ಸರಿ, ಒಂದು ವಾರ ಬಿಟ್ಕೊಂಡು ಬಾ, ಏನಾದ್ರೂ ಒಂದು ವ್ಯವಸ್ಥೆ ಮಾಡೋಣ.
ಸ್ವಾಮಿ, ಇಂಥ ವಾರಗಳು ಎಷ್ಟೋ ಕಳೆದವು, ಇಂಥ ಮಾತುಗಳು ಎಷ್ಟೋ ಆಡೋದು ಸ್ವಾಮಿ.
ಅಯ್ಯೋ, ಈ ಶರಣಪ್ಪ ಅದೆಷ್ಟು ಸಲ ನಮ್ಮ ಆಫೀಸ್ಗೆ ಅಲ್ದು ಅಲ್ದು ತನ್ನ ಚಪ್ಪಲಿಯನ್ನು ಹರಿದುಕೊಂಡಿದ್ದಾನೆ ಏನೋ. ಇವನ್ ಕಷ್ಟ ನನಗೆ ಅರ್ಥ ಆಗುತ್ತೆ, ಆದ್ರೆ ಮೇಲಿನ ಅಧಿಕಾರಿಗಳಿಗೆ ಎಷ್ಟು ಸಲ ಹೇಳಿದ್ರು ಕಿವಿಯೊಳಗೆ ಹಾಕ್ತಾ ಇಲ್ಲ. ಯಾರು ಏನ್ ಮಾಡಕ್ಕಾಗುತ್ತೆ, ಯಾರು ಏನ್ ಮಾಡಕ್ಕಾಗುತ್ತೆ? ಅದೇನೋ ಅಂತಾರಲ್ಲ, ಮಂಗನ ಕೈಯಲ್ಲಿ ಮಾಣಿಕ್ಯ ಇದ್ದ ಹಾಗೆ ಈ ಸರ್ಕಾರದ ಅಧಿಕಾರ ನೀಚರ ಪಾಲಾಗಿದೆ. ಯಾರ್ ತಾನೇ ಏನ್ ಮಾಡಕ್ಕಾಗೋದು? ಈ ರಾಜಕೀಯ ಚದುರಂಗದ ಆಟದಲ್ಲಿ ಅದೆಷ್ಟೋ ರಾಜಕೀಯ, ಅದೆಷ್ಟೋ ಕೂಲಿ ಕಾರ್ಮಿಕರು, ಅದೆಷ್ಟೋ ರೈತರು, ಇನ್ನು ಯಾರ್ಯಾರೋ ಬಲುಪಶುಗಳಾಗುತ್ತಿದ್ದಾರೆ.
ಸ್ವಾಮಿ, ಕಣ್ಮುಟ್ಟಾಗಿಂದ ಈ ಭೂಮಿ ತಾಯಿ ನೋಡ್ತಾ ಬೆಳ್ತಾ ಬಂದವನು ನಾನು. ಈ ಹಸಿರು ನೋಡ್ತಾ ನೋಡ್ತಾನೆ ಮಾಯವಾಯ್ತು. ಈ ಭೂಮಿ ತಾಯಿ ಎಲ್ಲ ಮರಳು ಬರಡಾಯ್ತು. ಈ ಭೂಮಿ ತಾಯಿ ನಂಬ್ಕೊಂಡ್ ಬಂದ ಎಷ್ಟೋ ಜೀವಿಗಳು ನೊಂದುವುದು. ಈ ಭೂಮಿ ನನ್ನ ಉಸಿರು ಅನ್ಕೊಂಡ್ ಬಂದ ನನ್ನ ಹೆಂಡತಿಗೂ ನನ್ನ ಎರಡು ಕೂಸುಗಳು ಸುಖ ಸಂತೋಷ ಕಡೆ ಪಕ್ಷ ನೆಮ್ಮದಿ ಆದ್ರು. ಯಾಕೋ ಜೀವ ಮಬ್ಬಿಡಂತ ಆಯ್ತು.
ನಾಟಕದ ಮೂರನೇ ದೃಶ್ಯ ಪ್ರಾರಂಭವಾಗಲಿದೆ.
ಹೊತ್ತು ಅದೆಷ್ಟೊತ್ತಾಯ್ತು ಒಂದೂ ತಿಳಿವಲ್ದು. ಈ ನನ್ ಗಂಡನು ಗದ್ದೆ ಗದ್ದೆ ಅಂತ ಅಲ್ಲ ತಿರ್ಸಾಯ್ತಾನೆ. ಹೆಂಡ್ರು ಗೊತ್ತಿಲ್ಲ, ಮಕ್ಕಳು ಗೊತ್ತಿಲ್ಲ. ಈ ನನ್ ಮಕ್ಕಳು ಆಟ ಆಟ ಅಂತಾನೆ ಇರ್ತವೆ. ಇವ್ ಮಕ್ಳಿಗೆ ಏನ್ ಮಾಡಕದ ಅಡಿಗೆ? ಮನೇಲಿರೋದು ರಾಗಿ ಗಂಜಿ, ನುಚ್ಚಕ್ಕಿ, ಅಂಬ್ಲಿ. ಇರೋ ಹಿಟ್ಟಲ್ಲಿ ರೊಟ್ಟಿ ಆದ್ರೂ ಮಾಡ್ಬೇಕು.
ಅಮ್ಮ ಅಮ್ಮ, ನಾವಿಬ್ರು ಆಟ ಆಡ್ತಾ ಇದ್ದಾಗ ಕೆಂಚಣ್ಣ ಸಿಕ್ಕಿದ್ದ ಅಮ್ಮ. ಅಮ್ಮ ನೋಡಮ್ಮ, ಇವನು ನನ್ ಜೊತೆ ಬರೀ ಜಗಳನೇ ಆಡ್ತಾನೆ.
ನಾನೇನ್ ಮಾಡ್ದೆ ತರ್ಲೆ?
ಅಮ್ಮ, ರೊಟ್ಟಿ ಮಾಡ್ತಾ ಇದೀಯಾ ಅಮ್ಮ?
ಹ್ಞೂ, ರೊಟ್ಟಿನೇ ಅಮ್ಮ.
ಅಮ್ಮ, ಹೊಟ್ಟೆ ತುಂಬಾ ಹಸಿತಿದೆ, ಉಣ್ಣಕ್ಕೆ ರೊಟ್ಟಿ ಕೊಡಮ್ಮ.
ಮೊದ್ಲು ನಿಮ್ಮ ಅಪ್ಪಗ್ ಹೋಗಿ ರೊಟ್ಟಿ ಕೊಟ್ ಬರ್ರಿ. ವತಾರನೆ ಎದ್ದು ಹೋದವನು ಇನ್ನ ಮನೆ ಬಂದಿಲ್ಲ. ಆ ಆಸಾಮಿ ಎಲ್ ಬಿದ್ದದೋ ಏನೋ.
ಅಮ್ಮ, ಕೆಂಚಣ್ಣ ಸಿಕ್ಕಿದ್ದ ಆಫೀಸ್ನಲ್ಲಿ. ಅಪ್ಪನ್ ನೋಡ್ದಂತೆ. ನಾ ಇವಳ ಜೊತೆ ಜಗಳ ಆಡ್ಕೊಂತ ಹೇಳೋದನ್ನೇ ಮರ್ತ್ ಬಿಟ್ಟೆ.
ಅಮ್ಮ, ನಾನು ಅವಾಗ್ಲೇ ಅದನ್ನೇ ಹೇಳ್ತಿದ್ದೆ, ನನ್ ಜೊತೆ ಅವಾಗಿಂದ ಬರೀ ಜಗಳನೇ ಆಡ್ತಾ ಇದ್ದಾನೆ ಇವನು, ಏನ್ ಮಾಡೋದಮ್ಮ?
ಮೊದ್ಲು ನೀ ಜಗಳ ಆಡೋದ್ ಬಿಟ್ರು ಎಟ್ರ ಜಗಳ ಆಡ್ತೀರಿ. ನಿಮ್ಮ ಅಪ್ಪಗ್ ಹೋಗಿ ಬುಟ್ಟಿ ಕೊಟ್ಟು ಬರ್ರಿ. ತಗೋರಿ ಬುಟ್ಟಿ, ನಿಂದ್ರಿ ಕಟ್ತೀನಿ.
ಸರಿನಮ್ಮ, ಕೊಡಮ್ಮ.
ತಗೋರಿ ಬುತ್ತಿ. ಹೇ ನಿಂತ್ಕೋರೋ ಮಕ್ಕಳ, ನಾನು ಬರ್ತೀನಿ. ಹೊಸ ಮಂದಿ ಗದ್ದೆಲೆ ಕುಂತ್ಕೊಂಡು ಊಟ ಮಾಡಮಿ.
ಸರಿನಮ್ಮ, ಬಾ. ಅಮ್ಮ, ಇನ್ನು ಎಷ್ಟೊತ್ತು ನಡಿಬೇಕಮ್ಮ? ಕಾಲ್ ತುಂಬಾ ನೋಯ್ತಿದಾವಮ್ಮ.
ಬಾರೆ, ಏನಾಗಲ್ಲ.
ಇನ್ನೊಂದ್ ಸ್ವಲ್ಪ ದೂರ ಅದ, ನಡ್ರಿ ಹೋಗಮ್ಮಿ.
ನಿಂತ್ಕೋ.
ಇರಲ್ಲ ಅಂದ್ರೆ ಇರಲ್ಲ.
ಹಲೋ. ಹಾ,
ಅಪ್ಪ, ನಾನು ಈ ಊರಲ್ಲಿ ಇರಲ್ಲ ಅಂದ್ರೆ ಇರಲ್ಲ.
ನಿಂತ್ಕೊಳ್ಳಪ್ಪ, ನಿಂತ್ಕೋ.
ಬಿಡಪ್ಪ ಬಿಡು, ಇರಲ್ಲ ಅಂದ್ರೆ ಇರಲ್ಲ.
ನಿಂತ್ಕೋ ಮಗು, ನಿಂತ್ಕೋ.
ಬೇಡ ಬೇಡ ಅಂದ್ರೆ ನನಗೆ ಆಟ ಬಿದ್ದು ಇಂಜಿನಿಯರ್ ಓದಿಸಿದೆ. ಇವಾಗ ನೋಡು, ನನಗೆ ನನ್ನ ಎಜುಕೇಶನ್ ತಕ್ಕ ಹಾಗೆ ಹೈಟೆಕ್ ಜಾಬು ಸಿಗ್ತಿಲ್ಲ. ಅಕಸ್ಮಾತ್ ಸಿಕ್ಕಿದ್ರು ಸಾಕಪ್ಪ ಅನ್ನೋ ಥರ ಕಮಿಟ್ಮೆಂಟ್ ನನ್ನ ಕೊರಳಿಗೆ ಸಿಕ್ಕಾಕೊಂಡು ಒದ್ದಾಡ್ತಾರಾಗಿದೆ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದಕ್ಕೆ ದಯವಿಟ್ಟು ಬೇಡ ಅಂತ ಮಾತ್ರ ಹೇಳಬೇಡಿ.
ನೀನ್ ಓದಿಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿರೋ ನಾನು ನಿನ್ ಮಾತಿಗೆ ಇಲ್ಲ ಅಂತೀನಿ ಏನಪ್ಪ? ಏನ್ ಹೇಳಪ್ಪ?
ಅಪ್ಪ, ಹೇಗಿದ್ರು ನಮ್ಮ ತೋಟದಲ್ಲಿ ಮೊದಲನೇ ತರ ಬೆಳೆನೂ ಬೆಳೆದಿಲ್ಲ, ಭೂಮಿಯ ಫಲವತ್ತತೆಯನ್ನು ಉಳಿಸಿಕೊಂಡಿಲ್ಲ. ನಾವು ಹಾಕ್ಸಿರೋ ಭೂಮಿ ಬೋರ್ವೆಲ್ ನೀರು ಪಾತಾಳ ನೋಡ್ತಿದೆ. ಇದಕ್ಕಾಗಿ ನಾವು ಈ ಭೂಮಿ ಮತ್ತು ಹೊಲವನ್ನು ಅವಲಂಬಿಸದೆ ಈ ನಮ್ಮ 18 ಎಕರೆ ಭೂಮಿಯನ್ನು ಸೈಟ್ ಮಾಡಿ ಮಾರಿದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಬಹುದು. ಈ ಒಂದು ದುಡ್ಡಿನಿಂದ ನಾವು ತಲೆಮಾರುಗಳೆಲ್ಲ ಸಾಯೋವರೆಗೆ ನಾವು ಕುಳಿತು ತಿನ್ನಬಹುದು.
ಅದೇನೋ ಈಗ ಅನ್ಬಿಟ್ಟೆ, ನಿಮ್ ತಾತ ಮುತ್ತಾತ ಅಂದ್ರ ನಮ್ಮ ವಂಶಕ್ಕೆ ಕುಡಿಯಾಗಿರ್ಲಿ ಅಂತ ಮಾಡಿಟ್ಟೋರ ಆಸ್ತಿನ ಅಷ್ಟ್ ಈಸಿಯಾಗಿ ಮಾರ್ಬಿಡಂತಿಯಲ್ಲಪ್ಪ, ಯಾಕೋ ನಂಗೆ ಸರಿ ಕಾಣ್ತಾ ಇಲ್ಲ.
ಅಪ್ಪ, ಅದು ನಿಜ, ಹಿರಿಯರು ಮಾಡಿದ ಸತ್ಯ ನಿಜ. ಆದರೆ ಅಪ್ಪ ಹಾಕಿದ ಆಲದ ಮರ ಅಂತ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳೋದಲ್ಲ. ಸಮಯ ಕಾಲಕ್ಕೆ ತಕ್ಕಂತೆ ಬದಲಾಗೋ ಜಾಣತನ ಇರಬೇಕು.
ಸರಿ, ಹಾಗಾದ್ರೆ ನನ್ಗೆ ಏನ್ ಮಾಡ್ಬೇಕಂತೀಯ?
ನೋಡಪ್ಪ ಹೇಗಿದ್ರು ನಮ್ಮ ಜಮೀನು ಹೈವೇ ಹತ್ರ ಇದೆ. ಆ ಕಡೆ ನೋಡಿದ್ರೆ ಸಿಟಿಗೆ ನಿಯರ್ ಇದೆ. ಈ ಕಡೆ ನೋಡಿದ್ರೆ ಏರ್ಪೋರ್ಟ್ ಇದೆ. ಅದಕ್ಕಾಗಿ ಇಂತಹ ಒಂದು ಬಂಗಾರದಂತಹ ಭೂಮಿಯನ್ನು ಕೊಡ್ತೀವಿ ಅಂತಂದ್ರೆ ಕೊಂಡುಕೊಳ್ಳೋಕೆ ಜನರು ಕ್ಯೂ ಕ್ಯೂ ನಿಂತ್ಕೋತಾರೆ.
ಇದೆಲ್ಲ ನಿಜವೇನು?
ಹ್ಞೂ ಅಪ್ಪ, ನಿಜ.
ಅಯ್ಯೋ, ಈ ವಿಚಾರನ ಹೊಳಿಲೇ ಇಲ್ಲಪ್ಪ. ಸರಿ, ನೀ ಅಂದಂಗೆ ಈ ಜಮೀನನ್ನ ಮಾರಿ ಸೈಟ್ ಮಾಡಿ ಮುಂದಿನ ದಾರಿ ನೋಡೋಣ.
ನಡೆ.
ಯಜಮಾನ್ರೆ, ಚಿಕ್ಕ ಯಜಮಾನ್ರೆ, ಭೂಮಿನ ಮಾರಿದ್ರೆ ಅಷ್ಟೊಂದು ದೊಡ್ಡ ಲಾಭ ಬರ್ತಾ ಯಜಮಾನ್ರೆ?
ಹ್ಞೂ ಮಲ್ಲಣ್ಣ, ಡೆಫಿನೆಟ್ಲಿ.
ಯಜಮಾನ್ರೆ, ಹೆಚ್ಚು ಕಮ್ಮಿ ನನ್ನ ಹೊಲ 4 ಎಕರೆ ಇದೆ. ಅದರಲ್ಲಿ 1 ಎಕರೆ ಪೂರ್ತಿ ಹಾಳಾಗಿದೆ. ನೀವು ಮಳೆ ಬೆಳೆ ಬರದೆ ರೈತರ ದಿಕ್ ತೋಚದಂತೆ ಆಗಿತ್ತು. ನೀವೇನೋ ಹೊಸ ದಾರಿ ಕಂಡುಕೋದಿರಂತೆ, ವಸಿ ನನಗೂ ಸ್ವಲ್ಪ ತಿಳಿಸಿ ಸ್ವಾಮಿ.
ನೋಡ್ ಮಲ್ಲಣ್ಣ, ನಮ್ಮ ಜಮೀನು ಕೊಂಡುಕೊಳ್ಳುವವರಿಗೆ ನಾವು ಹೇಗಂದ್ರೆ ಹಾಗೆ ತೋರ್ಸಕ್ಕಾಗಲ್ಲ. ಅದಕ್ಕೆ ಅಂತ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತ. ಗಾಳಿ, ನೀರು, ಬೆಳಕಿನ ಜೊತೆಗೆ ಅಲ್ಲಿ ಸುವ್ಯವಸ್ಥಿತವಾದ ವಾಸಸ್ಥಾನ ಒದಗಿಸಿರ್ಬೇಕು. ಇದೆಲ್ಲ ಮಾಡಕ್ಕೆ ಹಲವಾರು ದುಡ್ಡು ಖರ್ಚಾಗುತ್ತೆ. ಇದೆಲ್ಲ ಆದ್ಮೇಲೆ ಹೊಲ ಮಾರಕ್ಕೆ ನೀನು ಸಿದ್ಧನಾ?
ಸ್ವಾಮಿ, ಇಷ್ಟೆಲ್ಲ ಮಾಡ್ಬೇಕಾ ಭೂಮಿ ಮಾರ್ಬೇಕಂದ್ರೆ?
ಹೌದು ಹೌದು, ಮತ್ತೆ ಇಲ್ಲಿ ಕುರಿ ಕೊಬ್ಬಿದ್ರೆ ಮಾತ್ರ ಜನ ತಗೊಳ್ಳೋದು. ಸರಿ ಮಗ, ನಾ ಮುಂದಿನ ದಾರಿ ನೋಡೋಣ.
ಇದೀಗ ನಾಟಕದ ನಾಲ್ಕನೇ ದೃಶ್ಯ ಪ್ರಾರಂಭವಾಗಲಿದೆ.
ಬನ್ನಿ ಬುದ್ಧಿ. ಏನ್ ಮಲ್ಲಣ್ಣ, ಬಹಳ ಅದೃಷ್ಟವಂತ ನೀನು. ಅದೃಷ್ಟಲಕ್ಷ್ಮಿನೇ ನಿನ್ ಮನೆ ಹುಡ್ಕೊಂಡ್ ಬಂದಿದಂಗಿದೆ. ಬುದ್ಧಿ, ಇವನೇ ಮಲ್ಲಣ್ಣ ಅಂತ ಬಹಳ ಒಳ್ಳೆ ಮನುಷ್ಯ.
ನಮಸ್ಕಾರ ಮಲ್ಲಣ್ಣ.
ನಮಸ್ಕಾರ ಬುದ್ಧಿ.
ನೋಡು ಮಲ್ಲಣ್ಣ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ನಿಮ್ಮ ಊರಿನಲ್ಲಿ ಒಂದು ಫ್ಯಾಕ್ಟರಿ ಸ್ಟಾಪ್ ಬೇಕಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವ ಭೂಮಿನೇ ಆಲ್ರೆಡಿ ಪರ್ಚೇಸ್ ಮಾಡಾಗಿದೆ. ಈಗ ನೀನೊಬ್ಬಂದೇ ಬಾಕಿ ಇರೋದು.
ಸ್ವಾಮಿ, ನನ್ನ ಭೂಮಿ ಯಾಕೆ ಬೇಕು ಸ್ವಾಮಿ ನಿಮಗೆ?
ನೋಡಯ್ಯ, ನಿನ್ನ ಭೂಮಿ ನನ್ನ ಕಂಪನಿ ಕಟ್ಟೋಕ ತುಂಬಾ ಚೆನ್ನಾಗಿದೆ. ಅದು ಅಲ್ಲದೆ ನಿನ್ನ ಇಲ್ಲಿ ನಾನು ಉತ್ಪನ್ನ ಮಾಡುವ ವಿದ್ಯುತ್ ಬೆಂಗಳೂರಿಗೆ ಕಳಿಸ್ತೀನಿ.
ಸ್ವಾಮಿ, ನೀವು ಬೆಂಗಳೂರಿಗೆ ವಿದ್ಯುತ್ ಕಳಿಸಲು ನಮ್ಮ ಊರು ಯಾಕೆ ಬಲಿ ಕೊಡ್ಬೇಕು ಸ್ವಾಮಿ?
ನೋಡಯ್ಯ, ನೀ ಈ ಭೂಮಿನಲ್ಲಿ ಉತ್ಪನ್ನ ಮಾಡಿ ಏನು ಮಾಡ್ತೀಯಾ? ನಿನಗೆ ಕೆಲಸ ಕೊಡಿಸ್ತೀನಿ ಮತ್ತು ಕೈ ತುಂಬಾ ಸಂಬಳ ಕೊಡಿಸ್ತೀನಿ.
ಬುದ್ಧಿ ಬಹಳ ಒಳ್ಳೆಯವರು.
ಸ್ವಾಮಿ, ನೀವು ಹೇಳ್ತಿರೋದು ಚೆನ್ನಾಗಿದೆ ಸ್ವಾಮಿ. ಕೈ ತುಂಬ ಕಾಸು, ಹೊಟ್ಟೆ ತುಂಬ ಅನ್ನ. ಈ ರಟ್ಟೆ ಬಗ್ಸಿ ಮೈ ಬಗ್ಸಿ ಈ ಭೂಮಿ ಹೊತ್ತಿದ್ದಾರೆ. ಈ ಭೂಮಿ ತಾಯಿನೇ ಹೊಟ್ಟೆ ತುಂಬ ಅನ್ನ, ಕೈ ತುಂಬ ಕಾಸು ಕೊಡ್ತಾಳೆ. ಈ ಫಲವತ್ತಾದ ಭೂಮಿ ಕೊಡೋಣ ಭೂಮಿನೇ ಕೇಳ್ತಿದ್ದಲ್ಲ ಸ್ವಾಮಿ. ನೀವೇನ್ ಫ್ಯಾಕ್ಟ್ರಿ ಶುರು ಮಾಡಿ ಜುಮ್ ಅಂತ ಕಾರಲ್ಲಿ ಓಡಾಡ್ತೀರಿ. ಈ ಫ್ಯಾಕ್ಟರಿಯಿಂದ ಬರೋ ಹೊಲಸು ಹೊಗೆಯನ್ನ ನಾವು ಸೇವನೆ ಮಾಡಿ ಸಾಯಿ ಅಂತಾರೆ ಸ್ವಾಮಿ. ನನ್ ಭೂಮಿ ಯಾರಿಗೂ ಕೊಡಕ್ಕಿಲ್ಲ, ಯಾರಿಗೂ ಕೊಡಕ್ಕಿಲ್ಲ. ನನ್ ಭೂಮಿ ಮಾರ್ಕೊಳ್ಳೋದು ಒಂದೇ, ಎತ್ತ ತಾಯಿಗೆ ಎದೆ ಚೂರಿ ಹಾಕೋದು ಒಂದೇ ಸ್ವಾಮಿ.
ಓ ಗಾಡ್ ಡೈಮಂಡ್.
ಇರಿ ಇರಿ, ಹಳ್ಳಿ ಜನ ಗೊತ್ತಾಗಲ್ಲ. ಓ ಮಲ್ಲಯ್ಯ, ಏನಯ್ಯ ಅವರೇ ಬಂದು ನಿನ್ಗೆ ನೀ ನೋಡ್ರೆ ಭೂಮಿ ತಾಯಿ ಭೂಮಿ ತಾಯಿ ಅಂತ ಬಡ್ಕೋತಿದೆಯಲ್ಲ ಮೂರ್ಖನಾಗೆ.
ಮುಟ್ಟು ಮನೆಗೆ ದೋ ಬಗ್ಗೆ ಎರಡು ನೀ ಕಮಿಷನ್ ಆಸೆಗೋಸ್ಕರ ನಿನ್ನ ಸಾಯಿಸದೆ ಪಾಪ ಬರಕ್ಕಿಲ್ಲ.
ನೋಡು ಮಲ್ಲಣ್ಣ, ಇದೊಂದು ಸರಿಯಾಗಿ ಯೋಚನೆ ಮಾಡು. ನಿಮ್ಮ ಊರಿಗೆ ಬಂದದ್ದು ಒಳ್ಳೆಯ ಅವಕಾಶಯ್ಯ. ಏನಾದರೂ ಇಲ್ಲಿ ನಾನು ಫ್ಯಾಕ್ಟರಿ ಶುರು ಮಾಡು ಅನ್ಕೋ, ನಿಮ್ಮ ಊರು ಬದಲಾಗುತ್ತದೆ ಮತ್ತು ನಿಮ್ಮ ಊರಿಗೆ ಹೊಸ ರೋಡ್ ಬರುತ್ತದೆ ಮತ್ತು ಹೊಸ ಬ್ಯಾಂಡ್ ಬರುತ್ತದೆ.
ಸ್ವಾಮಿ, ನಿಮಗೆ ನಮ್ಮ ಊರಿಗೆ ಬರೋಣ ಅವಕಾಶ ಮಾಡಿಕೊಟ್ಟು ನಾವು ಊರು ಬಿಡ್ಬೇಕಾ ಸ್ವಾಮಿ?
ಪಾಪ ಬಡವರಂತ ಸಮಾಧಾನ ಮಾಡೋಣ ಅಂತ ಇಲ್ಲಿವರೆಗೂ ಬಂದೆ. ನೀವು ನನ್ನ ಮಾತೇ ಕೇಳಿಲ್ಲ. ಅದು ಹೇಗೆ ತಕ್ಕಬೇಕಂತ ನನಗೆ ಚೆನ್ನಾಗಿ ಗೊತ್ತು ಬಿಡು.
ದರಿದ್ರನೇ ಹಾಳಾಗೋಗು.
ಸರ್ಕಾರಿ ನಮ್ ಕೈ ಕೆಳಗಡೆ.
ಭೂಮಿ ತಾಯಿ, ನಾನು ಬದುಕಿದ್ದಲ್ಲಿ ನಾನು ಇನ್ನೊಬ್ಬರಿಗೆ ಪಾಲ್ ಮಾಡಲು ಬಿಡೋದಿಲ್ಲ. ನಿನ್ನನ್ನು ಹೇಗೆ ಉಳಿಸ್ಕೊಳ್ಳಿ ತಾಯಿ, ಹೇಗೆ ಉಳಿಸ್ಕೊಳ್ಳಲಿ? ನಾನು ಬದುಕಕ್ಕೆ ಇಷ್ಟ ಇಲ್ಲ ತಾಯಿ, ನನಗೆ ಬದುಕಕ್ಕೆ ಇಷ್ಟ ಇಲ್ಲ ತಾಯಿ.
ನಿಲ್ಲು
ಯಾರು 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 ಯಾರು
ನಿಲ್ಲು ಮಗು, ನಿಲ್ಲು. ಸಾಯಬೇಕಾಗಿರೋದು ನೀನಲ್ಲ, ನಾನು ಭೂಮಿ ತಾಯಿ.
ತಾಯಿ? ತಾಯಿ.
ಬೇಡ, ಅಳಬೇಡ. ನೀ ನನ್ನ ಚೊಚ್ಚಿಲ ಮಗ. ನಿನ್ನನ್ನು ಹೀಗೆ ಅನಾಥ ಶವನಾಗಿ ಮಾಡಿದರೆ ತ್ರಿಲೋಕ ಪರ್ಯಾಂತ ಬ್ರಹ್ಮಾಂಡವನ್ನೇ ಸಾಕಿ ಸಲಹಿದ ನನಗೆ ಗೌರವವಾದರೂ ಎಲ್ಲಿಂದ ಸಿಗುತ್ತದೆ? ಸಾಯಬೇಕಾಗಿರೋದು ನೀನಲ್ಲ, ಕೊಳೆತು ಹೋಗಿರೋ ರಾಜಕೀಯ ವ್ಯವಸ್ಥೆ, ಲಾಭಕೋರ ಕಂಪನಿಗಳು, ಅಂಧಕಾರವನ್ನೇ ಬೆಳಕುವನ್ನ ಈ ಸಮಾಜ. ಚುನಾವಣೆ ಹತ್ತಿರ ಬಂದ ಹಾಗೆ ನೂರಾರು ಭರವಸೆಗಳನ್ನು ಕೊಟ್ಟು ವೋಟ್ ಹಾಕಿಸ್ಕೋ ಈ ರಾಜಕೀಯ ನಾಯಕರ ಎದುರುಗಡೆ ಒಬ್ಬ ರೈತ ತನ್ನ ದುಃಖವನ್ನು ಅಳೆದುಕೊಂಡರೆ ಕೇಳೂ ಕೇಳದ ಹಾಗೆ ಕಣ್ಮರೆಯಾಗ್ತಾರೆ. ಕಾಯಕ ಯೋಗಿ, ಶ್ರಮಜೀವಿ, ದೇಶದ ಬೆನ್ನೆಲುಬು ಅಂತೆಲ್ಲ ಕೂಗಿ ಕೂಗಿ ಹೇಳ್ತೀರಲ್ಲ, ಆತನನ್ನೇ ತುಳಿದು ಕೋಟಿ ಕೋಟಿ ಸಂಪಾದನೆ ಮಾಡಿದ್ದೀರಿ.
ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ನನ್ನ ಹೆಮ್ಮೆಯ ಮಗನಾದ ಗಾಂಧೀಜಿಯ ಗ್ರಾಮ ಸ್ವರಾಜ್ಯದ ಕನಸು ಕನಸಾಗಿ ಉಳಿತು. ಫೋಟೋ ತೆಗೆಸ್ಕೊಂಡು ಟಿವಿಗೆ ಪ್ರಚಾರ ಮಾಡೋದ್ರಲ್ಲೇ ಕಾಲ ಕಳೆದಿದ್ದೀರಿ. ನಿಜವಾಗಿಯೂ ನಿಮಗೆ ನನ್ನ ಮೇಲೆ ಪ್ರೀತಿ ಗೌರವ ಏನಾದರೂ ಇದ್ದರೆ ಮೊದಲು ರೈತನನ್ನು ಗೌರವಿಸುವುದನ್ನ ಕಲಿ. ನಿಮ್ಮ ಸ್ವಾರ್ಥಕ್ಕಾಗಿ ಅನ್ನ ಕೊಡೋ ಭೂಮಿಯನ್ನು ನಾಶ ಮಾಡಿ ಮರುಭೂಮಿ ಹಾಗೆ ಸೃಷ್ಟಿ ಮಾಡಿದ್ದೀರಿ. ಇದೆಲ್ಲ ಶಾಶ್ವತ ಅಲ್ಲ ಅಂತ ಗೊತ್ತಿದ್ರು ನಿಮ್ಮ ಅಂತ್ಯವನ್ನ ನೀವೇ ಆಹ್ವಾನ ಮಾಡಿಕೊಳ್ಳುತ್ತಿದ್ದೀರಿ. ಇದೇನಾ ನೀವು ಓದಿ ಗಳಿಸಿರೋ ಜ್ಞಾನ? ಗಣಿಗಾರಿಕೆ ಹಾಗೂ ಯೋಜನೆ ಹೆಸರಿನಲ್ಲಿ ಅಮೂಲ್ಯವಾದಂತಹ ಅರಣ್ಯಗಳು, ಕೋಟ್ಯಾಂತರ ಜೀವರಾಶಿಗಳನ್ನು ರಕ್ಷಿಸುವ ನನ್ನ ಒಡಲನ್ನು ಬಗೆದು ಜೀವಂತವಾಗಿ ಬರಡು ಬಂಜೆ ಹಾಗೆ ಮಾಡಿದ್ದೀರಿ. ನಿಮ್ಮ ಅಲ್ಪ ಸುಖಕ್ಕಾಗಿ ನಿಮ್ಮ ನೆಮ್ಮದಿಯ ನಾಳೆಗಳನ್ನ ನೀವೇ ಕಳೆದುಕೊಳ್ಳುತ್ತಿದ್ದೀರಿ. ಭೂಮಿ ತಾಯಿಯ ಮಕ್ಕಳನ್ನು ಎಲ್ಲೆಲ್ಲಿ ಕಡೆಗಾಣಿಸಿದಿರೋ ಅಲ್ಲಲ್ಲಿ ಅನಾಹುತ ಆಗಿರೋದು ನಿಮಗೆ ಈಗಾಗಲೇ ಗೊತ್ತಿದೆ. ನಿಮ್ಮ ನೆಮ್ಮದಿಯ ನಾಳೆಗಳನ್ನ ನೀವೇ ಕಳೆದುಕೊಳ್ಳುತ್ತಿದ್ದೀರಿ. ನೀವು ನಿಮ್ಮ ನೆಮ್ಮದಿಯ ನಾಳೆಗಳು ಬೇಕಾದರೆ ಮೊದಲು ರೈತನನ್ನು ಉಳಿಸಿ. ರೈತ ಉಳಿದರೆ ನಾನು ಉಳಿತೆ. ಹಣದಿಂದ ಅನ್ನ ಹುಟ್ಟಲ್ಲ, ಮಣ್ಣನ್ನ ಅನ್ನವನ್ನ ಹಣವಾಗಿಸಿದವರು ನೀವೇ ಯೋಚನೆ ಮಾಡಿ ನೋಡಿ. ನೀವು ಮಾಡಿರೋ ಈ ಅನಾಹುತಕ್ಕೆ ಇಂಥ ನಿಜವಾದ ರೈತರು ಉರುಳಿಗೆ ಕೊರಳು ಕೊಟ್ಟು ಇಲ್ಲವಾಗುತ್ತಿದ್ದಾರೆ. ಮಗು, ನನ್ನನ್ನು ನಂಬು. ಬಹುತೇಕ ಸಮಯ ಭೂಮಿ ತಾಯಿಗೆ ಸಮಯ ಮೀಸಲಿಡು. ದುಡಿಯದೇ ಸಮಯ ವ್ಯರ್ಥ ಮಾಡೋರ್ ಸಂಘ ಬಿಟ್ಟು ಬಿಡು. ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ ಎನ್ನುವ ಬಸವಣ್ಣನವರ ತತ್ವಕ್ಕೆ ಬದ್ಧನಾಗು.
ರೈತ ಕರ್ಮಯೋಗಿಯಂತೆ, ಹಸಿದ ಹೊಟ್ಟೆಯ ಅನ್ನದಾತ, ನಿಸ್ವಾರ್ಥ ಸೇವೆಯ ಹೃದಯವಂತ. ಜಗತ್ತು ಎಷ್ಟೇ ತಂತ್ರಜ್ಞಾನ ಹೊಂದಿದ್ದರೂ ಕೂಡ ಅನ್ನವನ್ನ ಆನ್ಲೈನ್ನಲ್ಲಿ ಬೆಳೆಯಲಾಗುವುದಿಲ್ಲ. ರೈತರ ಬೆವರಿನಿಂದ ಮಾತ್ರ ಸಾಧ್ಯ. ಭೂಮಿ ಮನುಷ್ಯರ ಆಸೆಯನ್ನು ಈಡೇರಿಸುತ್ತದೆ ಹೊರತು ದುರಾಸೆಗಳನ್ನಲ್ಲ. ಧನ್ಯವಾದಗಳು.